shivamogga ದ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರವನ್ನ shivamogga ದ ಕಾಚಿನಕಟ್ಟೆಯಲ್ಲಿ ನಡೆಸಲಾಗುತ್ತಿದೆ. ಎನ್ಎಸ್ಎಸ್ ಶಿಬಿರಾರ್ಥಿಗಳು ಕಾಚಿನಕಟ್ಟೆ ಕೆರೆಯನ್ನ ಸ್ವಚ್ಛಗೊಳಿಸಿ ಪ್ಲಾಸ್ಟಿಕ್ ತೆರವುಗೊಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಎನ್ಎಸ್ಎಸ್ ಕಾರ್ಯಕ್ರಮ ಸಂಯೋಜನಾಧಿಕಾರಿಗಳಾದ ಪರಶುರಾಮ್, ರಂಜನ್ ಘನತೆ, ಕಿಶನ್, ಶರತ್, ಮಮತಾ ಹಾಗೂ ಹಲವು ಹಿರಿಯ ಸ್ವಯಂ ಸೇವಕರು ಭಾಗಿಯಾಗಿದ್ದರು.
ಬೇರೆ ಹಾಕೋಣ.
ಗ್ಲಾಸ್ ಬೇಡ ಅಂತೆ.
ಅವ್ರು ಹಾಕ್ತಿದಾರ ನೋಡ್ರಲ್ಲಿ, ಇಲ್ಲಿ ನೋಡಿ, ಗ್ಲಾಸ್ ಬಾಟ್ಲಿ ಇದಾವಣ್ಣ, ಹಾಕು.
ತುಂಬಾ ಬಿಸಿಲೈತ್ ಮಾತ್ರ. ನಮ್ದೊಂಚೂರು ತಕೊಳ್ಳೋಣ ಈ ಕಡೆ ಸೈಡ್.